ಮೇಡಮ್, ನಾನು ಹೇಳಿದ ನಿಜ, ಸುಳ್ಳಲ್ಲ.
ಹ್ಮ್ ಹ್ಮ್
ನೋಡಿ, ಹಲೋ, ನನ್ನ ಮಾತು ಕೇಳಿ. ಹಲೋ ಮೇಡಮ್, ನಿಮ್ಮ ಇಲ್ಲಿ ಬಂದ ನೀನು ತಂಟೆ ಅಂತ? ಹಾ ಮೇಡಮ್, ಹಲೋ.
ಆ ಏನಪ್ಪಾ ಮ್ಯಾಕೆ ತರ ಮ್ಯಾ ಮ್ಯಾ ಅಂತ ಹಿಂದಿಂದೇನೆ ಹೋಗ್ತಿದ್ಯಾ? ಹೌದು. ಹ್ಮ್, ನಿನ್ನ ಖಾಲಿ ಬಟ್ಟೆಗಳಲ್ಲಿ ಆ ಆ, ನಿಮ್ಮ ಸನ್ಯಾಸತ್ವ ಏನಾಯ್ತು? ಅದರಲ್ಲಿ ಅಮ್ಮನ ಚರಿತ್ರೆ ಬಗ್ಗೆ ಪುಸ್ತಕ ಬರೆಯೋ ಕಾರ್ಯಕ್ರಮ ಎಲ್ಲಿಗೆ ಬಂತು?
ನೋಡಿ ಜೋಗವ್ವ, ಚರಿತ್ರೆ ಎಲ್ಲ ಆಮೇಲೆ ಹೇಳ್ತೀನಿ.
ಹ್ಮ್
ಈಗ ನನ್ನ ಚರಿತ್ರೆ ನನಗೆ ಅರ್ಥ ಆಗ್ತಾ ಇಲ್ಲ.
ಆ
ದಯವಿಟ್ಟು ದಾರಿ ಅಡ್ಡ ಬರಬೇಡ. ಹಾ, ಬೇಕಾದ್ರೆ ನಿನ್ ಕಾಲ ಒಂದು ದಯವಿಡ್ತೀನಿ.
ಮಗನೇ, ನನ್ನ ನನ್ನ ಮಾತು ಕೇಳು.
ಹಾ, hello madam, madam, oh madam,
ಇಲ್ಲಿ ನೋಡು, ಅಮ್ಮನ ಚರಿತ್ರೆ ಇವನು ಬರ್ದ ಹಾಗೇನೆ.
ಮೇಡಮ್ ಮೇಡಮ್, ನನ್ನ ಮಾತು ಕೇಳಿ ನಿಂತ್ಕೊಳ್ಳಿ. ಹಲೋ ಮೇಡಮ್, ಅದು
ಅಪ್ಪ, ದುಡ್ಡು ತಗೊಳ್ಳಿ.
ಮೇಡಮ್, ಇದು ಇದು ದುಡ್ಡು ಬೇಡ, ದುಡ್ಡು ದುಡ್ಡು ಬೇಕಾಗಿಲ್ಲ.
ಪರವಾಗಿಲ್ಲ ತಗೊಳ್ಳಿ.
ನೋಡಿ, ನೀವು ಮಾಡ್ಕೊಳ್ಳಿ, ನನಗೆ ಬೇಕಾಗಿಲ್ಲ. Madam, madam, don't disturb me please.
ಏನಪ್ಪಾ ಕವಿರಾಜ, ತುಂಬಾ ಸಂತೋಷವಾಗಿರೋ ಹಾಗಿದೆ.
ಹಾ ಹಾ, ನಮ್ಮ ಕಷ್ಟ ನಿಮಗೆ ಸಂತೋಷ ತರ ಕಾಣಿಸ್ತಾ ಇದೆ. ಹಾ, ಏನ್ ಮಾಡೋಕ್ಕಾಗತ್ತೆ, ನಮ್ಮ ಟೈಮೇ ಆಗಿದೆ.
ಹೇಗಿದ್ಯೋ ಏನು, ಗಂಟೆಗೊಂದೊಂದು ಬಣ್ಣ ಬದಲಾಯಿಸ್ತಾ ಇರ್ತೀಯ.
ಕರೆಕ್ಟ್. ನಿನ್ನೆ ಸನ್ಯಾಸಿ ಆಗಿದೆ, ಆದ್ರೆ ಇವತ್ತು ಸಂಸಾರಿ ಆಗ್ಬೇಕು ಅಂತ ಇದ್ದೀನಿ.
ಓಹೋ, ಅದಕ್ಕೆ ಯಜಮಾನ್ರು ಆ ಹುಡುಗಿ ಹಿಂದೆನೇ ಸುತ್ತಾ ಇದ್ದಿದ್ದು. ಅಯ್ಯೋ ಶಿವನೇ, ಏನಪ್ಪಾ ನಿನ್ನ ತಮಾಷೆ.
ಜೋಗ್ತಿಯಮ್ಮ, ಇದು ತಮಾಷೆ ಅಲ್ಲ, ನನ್ನ ಜೀವನದ ಪರೀಕ್ಷೆ. ಆ ತಾಯಿ ಎಲ್ಲಮ್ಮ ಇದ್ದಾಳೆ ಅನ್ನೋದಕ್ಕೆ ಇದೊಂದು ಅಗ್ನಿ ಪರೀಕ್ಷೆ.
ಅಮ್ಮನಿಗೆ ಅಗ್ನಿ ಪರೀಕ್ಷೆನಾ?
ಹೌದು, ನನಗೆ ಆ ಹುಡುಗಿಯಲ್ಲಿ ಮದುವೆ ಮಾಡಿಸಿದ್ರೇನೆ ಆ ತಾಯಿ ಎಲ್ಲಮ್ಮ ಇದ್ದಾಗೆ. ಇಲ್ಲ ಅಂದ್ರೆ
ಲೋ ಲೋ ಮುಠಾಳ, ಆ ಹುಡುಗಿ ಕೋಟ್ಯಾಧೀಶ್ವರನ್ ಮಗಳು ಕಣೋ.
ಗೊತ್ತು, ನಾನೊಬ್ಬ ಬಿಕಾರಿ ಅಂತ, ನನ್ನ ಒಂದು ಬಿಡಿ ಕಾಸು ಇಲ್ಲ ಅಂತ. ಆದ್ರೆ ಏನೀಗ
ನೋಡಪ್ಪ, ದುಡ್ಡು ಬಂದ್ರೆ ಅದ್ರ ಜೊತೆ ದುಃಖನೂ ಬರುತ್ತೆ. ಮೊದಲು ನೀನು ನಂಬಿಕೆಯಿಂದ ಅಮ್ಮನ ಹತ್ರ ಸಂಕಲ್ಪ ಮಾಡ್ಕೊ. ನಿನ್ನ ಹಣೆ ಬರಹದಲ್ಲಿ ಆ ಹುಡುಗಿನೇ ನಿನ್ನ ಹೆಂಡತಿಯಾಗ್ಬೇಕು ಅಂತಿದ್ರೆ ಆ ತಾಯಿ ಎಲ್ಲಮ್ಮ ನಿನ್ನಿಚ್ಛೆ ಖಂಡಿತ ಪೂರೈಸ್ತಾಳೆ.
ನಿಜವಾಗ್ಲೂ ಆಗತ್ತೆ ಅಂತೀಯ ಜೋಗ್ತಿಯಮ್ಮ?
ಹ್ಮ್, ಖಂಡಿತ ಆಗುತ್ತೆ. ಒಂದು ವೇಳೆ ನಿನ್ನ ಮದುವೆ ಆ ಹುಡುಗಿ ಜೊತೆನೇ ಆಯ್ತು ಅಂತ ಇಟ್ಕೋ, ನನಗೇನ್ ಕೊಡ್ತೀಯಾ?
ಏನ್ ಬೇಕಾದ್ರೂ ಕೇಳು, ಕೊಡ್ತೀನಿ.
ಎಲ್ಲಾ ಬಿಟ್ಟು ಎಲ್ಲಮ್ಮನ ಸೇವೆಗೆ ನಿಂತಿರೋ ಜೋಗತಿ ಬೇರೆ ಏನ್ ಕೇಳ್ತಾಳಪ್ಪ? ಒಂದು ಸೀರೆ, ರವಿಕೆ ಕಣ, ಹಣ್ಣು ತಾಂಬೂಲ ಕೊಟ್ಟು ನನ್ನ ಮಡಲ್ ತುಂಬ್ತೀಯಾ?
ಅಷ್ಟೇ ತಾನೇ? ಗ್ರಾಂಟೆಡ್. ಹಾ.